ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ speed sarkari mahiti YouTube channel. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಿರುವಂಥ ಮಾಹಿತಿ ಬಂದು ಈ ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟ್, ರೆವಿನ್ಯೂ ಕಮಿಷನರೇಟಿ ಒಂದು ಏನು ಇರುತ್ತೆ, ಆ ಡಿಪಾರ್ಟ್ಮೆಂಟ್ನಿಂದ ನಿಮ್ಮ ಜಮೀನು, ಈಗ ನಿಮ್ಮ ಗ್ರಾಮ ಯಾವುದೇ ಒಂದು ಗ್ರಾಮ ಅಂತ ಅಂದ್ಕೊಳ್ಳಿ, ಒಂದು ಗ್ರಾಮದಲ್ಲಿ ರೈತರ ಭೂಮಿಗಳನ್ನು ಯಾವ ರೀತಿ ಎಲ್ಲಿಗಿದೆ, ಕೆಲವರ ಒಂದು ಏನು ಒಂದು ಡೋಣಗಳು ಅಂತೀವಿ ನೋಡಿ ನಮ್ಮ ಹಳ್ಳಿ ಭಾಷೆಯಲ್ಲಿ, ಆ ಡೋಣವನ್ನು ಎಲ್ಲಿಗೆ ಬರುತ್ತೆ, ಕೆಲವ್ರದ್ದು ಹೊಲಗಳು ಜಮೀನೇನಿರುತ್ತೆ ನೋಡಿ ರೈತರದ್ದು, ಇದೇ ಒಂದು ಹಳ್ಳಿ ಕಡೆ ಇದರೇ ಒಂದು ಸಮಸ್ಯೆಯಿಂದ ಪ್ರತಿದಿನ ಕಚ್ಚಾಟ ನಡೀತಾ ಇರುತ್ತೆ ನಡೀತಾ ಇರ್ತದೆ. ಆ ಕಾರಣದಿಂದ ನೀವು ಈ ನಕ್ಷೆಯ ಮುಖಾಂತರ, ಇದು ಅಧಿಕೃತವಾಗಿ ಸರ್ಕಾರದ ವೆಬ್ಸೈಟ್ ಮುಖಾಂತರ ನೀವು ನಿಮ್ಮ ಜಮೀನಿನ ಒಂದು ಅಳತೆ ನೀವು ಕೂಡ ನೋಡ್ಕೊಳ್ಬೋದು. ನಮ್ಮ ಜಮೀನು ಈ ಡೋಣದಿಂದ ಎಷ್ಟಿದೆ, ಈ ಬಾಜು ಹೊಲದವ್ರದ ಡೋಣದಿಂದ ಹೆಚ್ಚಿದೆನಾ ಕಡಿಮೆ ಇದೆ, ನಿಮ್ಮ ಹೊಲ ಎಷ್ಟು ಕರೆಕ್ಟಾಗಿದೆನಾ, ಇಲ್ಲಿ ಸರ್ವೇದ ಒಂದು ನಕ್ಷೆ ಇದೆ, ನಿಮ್ಮ ಜಮೀನು ಎಲ್ಲಿಂದ ಎಲ್ಲಿವರೆಗೂ ಇದೆ ಅಂತ. ಅದು ನೀವು ಈಸಿಯಾಗಿ ನಿಮ್ಮ ಮೊಬೈಲ್ ಮುಖಾಂತರನೇ ನೋಡ್ಕೊಳ್ಬೋದು. ಅದು ಯಾವ ರೀತಿ ಅಂತ ನಾನು ಈ ವಿಡಿಯೋದಲ್ಲಿ ಲೈವ್ ಪ್ರೂಫಾಗಿ ನಿಮಗೆ ತೋರಿಸ್ಕೊಡ್ತೀನಿ. ನೀವು ಕೂಡ ನಾನು ಹೇಳೋ ರೀತಿಯಲ್ಲಿ ನೋಡಿಕೊಂಡು ನಿಮ್ಮ ಒಂದು ಜಮೀನಿನ ನಕ್ಷೆ, ನಿಮ್ಮ ಗ್ರಾಮದಲ್ಲಿ ಎಷ್ಟು ಜಮೀನಿದೆಯೋ, ನಿಮ್ಮ ನಿಮ್ಮ ಒಂದು ಗ್ರಾಮ ಸಾರಿ ನಿಮ್ಮ ಗ್ರಾಮದಲ್ಲಿ ಬರುವಂಥ ಎಲ್ಲ ಒಂದು ಸರ್ವೆ ನಂಬರ್ಗಳು ನಿಮಗೆ ಈಸಿಯಾಗಿ ನಿಮ್ಮ ಮೊಬೈಲ್ನಲ್ಲೇ ನೋಡ್ಕೊಳ್ಬೋದು. ಯಾವ ಗ್ರಾಮದವರು ನೀವು ಗ್ರಾಮ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಯಾವ ರೀತಿ ಸೆಲೆಕ್ಟ್ ಮಾಡ್ಕೊಳ್ಬೇಕಂತ ನಾನು ತಿಳಿಸ್ಕೊಡ್ತೀನಿ ನೋಡಿ. Land records dot Karnataka dot G O V dot in ಅಂತ ನೀವು ಸರ್ಚ್ ಮಾಡಿ. ಈ ಸರ್ಚ್ ಮಾಡಿದರೆ ನಿಮಗೆ ಇಲ್ಲಿ ಈ ರೀತಿಯಾದಂಥ ವೆಬ್ಸೈಟು ಓಪನ್ ಆಗ್ತದೆ ಸ್ನೇಹಿತರೆ. ಈ ರೀತಿಯಾಗಿ ಓಪನ್ ಆದಾಗ ಈ ರೀತಿ ಒಂದು ಗೌರ್ಮೆಂಟ್ ಆಫ್ ಕರ್ನಾಟಕ ಅಂತ ಇಲ್ಲಿ ನಿಮಗೆ ಶೋ ಆಗುತ್ತೆ. ಈ ರೀತಿಯಾಗಿ ಬಂದಾಗ ನೀವು ಏನು ಮಾಡಬೇಕು, R T C and M R bait variation ಅಂತ ಇದೆ ನೋಡಿ, ಅದರ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಮೊದಲಿಗೆ ನೀವು ನೋಡಿ ಇಲ್ಲಿ ಜಿಲ್ಲೆ, ಡಿಸ್ಟಿಕ್ಕು ಮತ್ತು ತಾಲೂಕು, ಹೋಬಳಿ, ಗ್ರಾಮ ಅಂತ ಆಪ್ಷನ್ಸ್ ಇರುತ್ತೆ. ಇದರಲ್ಲಿ ನೀವು ನಿಮ್ಮ ಒಂದು ಗ್ರಾಮವನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ನೀವು ಸೆಲೆಕ್ಟ್ ಮಾಡಿಕೊಂಡು ಸೆಲೆಕ್ಟ್ ಮಾಡಿದರೆ ಈ ರೀತಿಯಾಗಿ ನಿಮಗೆ ಕೆಳಗಡೆ ಒಂದು ಎಲ್ಲ ಡಿಸ್ಟಿಕ್ದಲ್ಲಿ ಇರುವಂಥ ಎಲ್ಲ ಊರುಗಳು ಬರುತ್ತೆ. ಇಲ್ಲಿ ನೀವು ಕರೆಕ್ಟಾಗಿ ನಿಮ್ಮ ಒಂದು ಗ್ರಾಮದ ಹೆಸರನ್ನು ಹಾಕಬೇಕಾಗತ್ತೆ. ಹಾಕಿ not found ಅಂತ ಬರ್ತಾ ಇದೆಯಲ್ಲ, ಕರೆಕ್ಟಾಗಿ ಒಂದು ಯಾವ ಊರು ಅಂತ ನೀವು ಹಾಕ್ಕೊಳ್ಳಿ. ಇಲ್ಲಿ ನೋಡಿ, ನೋಡಿ ಸ್ನೇಹಿತರೆ, ಇಲ್ಲಿ ನೀವು ಕರೆಕ್ಟಾಗಿ ಮೇಲ್ಗಡೆ ಒಂದು ಅಡ್ರೆಸ್ ನೀವೇನು ಹಾಕಿದ್ರಿ ನೋಡಿ, ಅದರ ಒಂದು ಅಡ್ರೆಸ್ ಕೆಳಗಡೆ ಬರುತ್ತೆ. ಈ ಕೆಳಗಡೆ ಬಂದರೆ ಇಲ್ಲಿ ನೆಕ್ಸ್ಟ್ ನೀವು ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಕರೆಕ್ಟಾಗಿ ಈ ಒಂದು ಇದನ್ನು ಹಾಕಿ ನೀವಿಲ್ಲಿ ಇದು ಕೊಟ್ಟರೆ ಆಟೋಮೆಟಿಕ್ಕಾಗಿ ಯಾವ ಡಿಸ್ಟಿಕ್ಕು ಯಾವ ತಾಲೂಕು ಎಲ್ಲ ಡೀಟೇಲ್ಸ್ ಆಗಿ ತಾನೇ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನಾನು ಹೇಳಿದ್ದೀನಿ ನೋಡಿ ನಿಮಗೆ, ಒಂದೇ ಮೇಲ್ಗಡೆ ನಿಮ್ಮ ಗ್ರಾಮ ಕರೆಕ್ಟಾಗಿ ಅಲ್ಲಿ ಇರುತ್ತೆ. ನಿಮ್ಮ ಊರು ಸೆಲೆಕ್ಟ್ ಕರೆಕ್ಟಾಗಿ ನೀವು ಸರ್ಚ್ ಮಾಡಿದ್ರಿ ಅಂತಂದ್ರೆ ಆಟೋಮೆಟಿಕ್ಕಾಗಿ ಬರುತ್ತೆ. ಇಲ್ಲ ಅಂತಂದರೆ ತಾಲೂಕು ಮತ್ತು ಡಿಸ್ಟಿಕ್ಕು ಹೋಬಳಿ ಎಲ್ಲವನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಈಸಿಯಾಗಿ ನಿಮ್ಮ ಒಂದು ಏನು ನಾನು ಸೆಲೆಕ್ಟ್ ಮಾಡಿರುವಂಥ ಒಂದು ಗ್ರಾಮದ ನಕ್ಷೆ ನೀಲಿ ಕಲರ್ನಲ್ಲಿ ಕಾಣಿಸ್ತಾ ಇರುವಂಥದ್ದು ಅದು ಗ್ರಾಮದ ನಕ್ಷೆ. ನೀವು ಅದನ್ನು ನೋಡಬೇಕಂತಂದರೆ ಸ್ನೇಹಿತರೆ ಇಲ್ಲಿ ನೋಡ್ಬೋದು, ಜೂಮ್ ಹಾಕ್ಕೊಳ್ಬೇಕು ನೀವು. ಇದು ಏನಪ್ಪ ಬರೀ ಕಲರ್ ಕಾಣಿಸ್ತಾ ಇದೆ ಅಂತ ಅನ್ಕೊಳಕ್ಕೆ ಹೋಗ್ಬಿಡಿ. ಇಲ್ಲಿ ಜೂಮ್ ಹಾಕಿದ ಯಾವ ಎಷ್ಟು ಹಾಕ್ತೀರಿ ಜೂಮು ಅಷ್ಟು ಸರ್ವೆ ನಂಬರ್ಗಳು ನಿಮಗೆ ಕಾಣ್ತಾ ಹೋಗುತ್ತೆ. ಇದರಲ್ಲಿ ನಿಮ್ಮ ಸರ್ವೆ ನಂಬರ್ ನೀವು ಈಸಿಯಾಗಿ ನೋಡ್ಕೊಳ್ಬೋದು. ನೋಡಿ, ಇಲ್ಲಿ ಎಷ್ಟು ಜೂಮ್ ಮಾಡ್ತಾರೆ ಅಷ್ಟು ಸರ್ವೆ ನಂಬರ್ಗಳು ಕಾಣಿಸ್ತಾ ಹೋಗುತ್ತೆ, ನೋಡ್ಬೋದು. ನಿಮ್ಮ ಒಂದು ಸರ್ವೆ ನಂಬರ್ ಎಲ್ಲ ಈಸಿಯಾಗಿ ಇಲ್ಲಿ ನೋಡ್ಕೊಳ್ಬೋದು ಸ್ನೇಹಿತರೆ. ಇತ್ತೀಚಿನ ದಿನಗಳಲ್ಲಿ ಒಂದು ಬರೀ ಜಮೀನಿಂದ ಕಚ್ಚಾಟ ನಡೀತಾ ಇದೆ ರೈತರದು. ಅದಕ್ಕಾಗಿ ಈ ರೀತಿಯಾಗಿ ಇತ್ತು ಅಂತಂದ್ರೆ ಎಲ್ಲ ಸರ್ ಸರ್ಕಾರದಿಂದ ಅಧಿಕೃತವಾಗಿ ಒಂದು ಎಲ್ಲ ಸರ್ವೆ ಆಗಿ ಈ ರೀತಿಯಾಗಿ ಕೊಟ್ಟಿರ್ತಾರೆ. ಯಾರ್ಯಾರ ಜಮೀನು ಎಲ್ಲೆಲ್ಲಿ ಇದೆ, ಎಷ್ಟು ಸರ್ವೆ ನಂಬರು. ಇದು ಗ್ರಾಮದ ಒಂದು ನಿಮ್ಮ ಗ್ರಾಮದಲ್ಲಿ ಬರುವಂಥ ಎಲ್ಲ ಸರ್ವೆ ನಂಬರ್ಗಳು ಇಲ್ಲಿ ನಿಮಗೆ ಹೋಗ್ತದೆ. ಈ ನೀಲಿ ಕಲರಲ್ಲಿ ಕಾಣಿಸ್ತದೆ ನೋಡಿ, ಇದು ನಾನು ತೋರಿಸ್ತಾ ಇರುವಂಥದ್ದು. ನಿಮ್ಮ ಊರು ಯಾವುದು ಅಂತ ನೀವು ಸೆಲೆಕ್ಟ್ ಮಾಡಿಕೊಂಡು ಓಪನ್ ಮಾಡಿದರೆ ನಿಮ್ಮ ನಕ್ಷೆ ಯಾವ ರೀತಿ ಇರುತ್ತೋ ಅದೇ ಡಿಸೈನ್ನಲ್ಲಿ ಬರುತ್ತೆ. ಇದು ನಾನು ಸೆಲೆಕ್ಟ್ ಮಾಡ್ಕೊಂಡಿರುವಂಥ ಒಂದು ಗ್ರಾಮದ್ದು ಈ ರೀತಿಯಾಗಿ ಬಂದಿದೆ ಸ್ನೇಹಿತರೆ. ಎಲ್ಲ ಒಂದು ಯಾವುದೇ ಒಂದು ಕರ್ನಾಟಕದಲ್ಲಿರುವಂಥ ಎಲ್ಲ ನಕ್ಷೆಗಳು ನೀವು ನೋಡ್ಬೋದು, ಎಲ್ಲ ಗ್ರಾಮದ್ದು. ಅದಕ್ಕಾಗಿ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇದೇ ರೀತಿ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ನಿಮ್ಗೆ ತರ್ತಾ ಇರ್ತೀವಿ. ನೀವು ಒಂದೇ ಒಂದು ಕೆಲಸ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಬರುವಂಥ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಅಂತ ನೀವು ಸೆಲೆಕ್ಟ್ ಮಾಡಿದಿರಿ ಅಂದ್ರೆ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನೀವು ನೋಡ್ಬೋದು ಸ್ನೇಹಿತರೆ. ಇನ್ನೊಂದು ಬಾರಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋ ಹೋಗಬೇಡಿ. ಯಾವುದೇ ಒಂದು ಮಾಹಿತಿ ತಿಳಿಸಿದರೂ ಅದು ಒಂದು ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಮಾಹಿತಿನೇ ನಾವು ತಿಳಿಸ್ತೀವಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.